ಎಲ್ಲರಿಗೂ ಬೆಳಗಿನ ಶುಭೋದಯ. ಇವಾಗ ನಾನು ಅಡುಗೆ ಮಾಡಬೇಕು, ಅಡುಗೆ ಮನೆಗೆ ಬರ್ತಾ ಇದ್ದೀನಿ. ಇವತ್ತಿನ ಮನಿಲಾಗ್ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಏನಪ್ಪ ಅಂದರೆ ಇವತ್ತು ಏನಂತ ಗೆಸ್ಟ್ ಮಾಡಿ ಏನು ಮಾಡ್ತಿದ್ದೀನಿ ಅಂತ ಗೊತ್ತಾಗಲಿಲ್ವ ಫ್ರೆಂಡ್ಸ್? ನೋಡಿರಿ, ನಾನು ಕೊಬ್ಬರಿ ಚಟ್ನಿಗೆ ರೆಡಿ ಮಾಡಿದ್ದೀನಿ. ಇದು ನಿಮಗೆ ಗೊತ್ತಾಗಲಿಲ್ವ? ಮಸಾಲೆ ಪಡ್ಡು ಮಾಡ್ತಾಯಿದ್ದೀನಿ. ಇವಾಗ ಮಸಾಲೆ ಪಡ್ಡಿಗೆ ನಾವು ಸೋಡಾ ಪುಡಿ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ ಹಿಟ್ಟೆಲ್ಲ ರೆಡಿ ಮಾಡಿದ್ದೇವೆ. ಕ್ಯಾರೆಟು, ಈರುಳ್ಳಿ, ಬೀನ್ಸು, ಕರಿಬೇವು, ಕೊತ್ತಂಬರಿ ಹಿಟ್ಟೆಲ್ಲ ರೆಡಿ ಮಾಡಿದ್ದೇವೆ ಮಸಾಲೆ ಪಡ್ಡಿಗೆ. ಮಸ್ತಾಗುತ್ತೆ ಮಸಾಲೆ ಪಡ್ಡು ಮಾಡಿದರೆ. ಭಾಳ ಚಿಕ್ಕದಾಗಿ ಹೋಗ್ಬೇಕು. ಈರುಳ್ಳಿ, ಬೀನ್ಸು, ಕ್ಯಾರೆಟು ತುರಿದು ಹಾಕಬೇಕು. ಹೆಂಗಾಯ್ತು ನೋಡಿರಿ ಫ್ರೆಂಡ್ಸ್. ಒಂದಿಟ್ಟೆ ಸಾಕು. ಇವಾಗ ನೋಡ್ರಿ, ಹಂಚು ಕಾಯ್ದಿದೆ. ನಾವು ಹಂಚಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕು, ಫಸ್ಟ್ ಟೈಮ್ ಜಾಸ್ತಿ ಎಣ್ಣೆ ಹಾಕಬೇಕು ಅಂದರೆ ಚೆನ್ನಾಗಿ ಮಸಾಲೆ ಪಡ್ಡು ಚೆನ್ನಾಗಿ ಹೇಳುತ್ತೆ, ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಇವಾಗ ನೋಡ್ರಿ, ನಾನು ಹಿಟ್ಟೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಹಾಕ್ತಿದ್ದೀನಿ ನೋಡಿ ಹಂಚಲ್ಲಿ. ನೋಡ್ರಿ, ಸ್ವಲ್ಪ ಹಾಕ್ಬೇಕ್ರಿ, ಜಾಸ್ತಿ ಆಗುತ್ತೆ, ಉಬ್ಬಿಕರೆ ದಪ್ಪ ಆಗಿಬಿಡ್ತಾವು. ನೋಡ್ರಿ, ಈರುಳ್ಳಿ ಜಾಸ್ತಿ ಹಾಕೋಬೇಕು ನೀವು ಬೇಕಾದರೆ. ಇವಾಗ ನಾನು ಒಂದು ಒಂದು ಮೂರು ನಿಮಿಷ ಮುಚ್ಕೊಂಡು ಬರ್ತೀನಿ. ಇವಾಗ ಬರ್ರಿ ಚಟ್ನಿ ರುಬ್ಕೊಂಡು ಬರೋಣ. ಇವಾಗ ಚಟ್ನಿ ರೆಡಿ ಮಾಡಿಟ್ಟಿದ್ದೀನಿ ನಾನು. ಕೊಬ್ಬರಿ ಹಾಕ್ತಾಯಿದ್ದೀನಿ, ಕರಿಬೇವು, ನಾವು ಮೂರು ಮೆಣ್ಸಿನ್ಕಾಯಿ ಹಾಕಿದ್ದೇವೆ. ಖಾರ ಜಾಸ್ತಿ ಇದೆ, ಮೂರು ಕ ಮೂರು ಮೆಣ್ಸಿನ್ಕಾಯಿ ಹಾಕಿದ್ದೇವೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಜೀರಿಗೆ, ಸಾಲ್ಟ್ ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ಬೇಕು ಸಾಲ್ಟು ಅಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ತೀನಿ ರೀ ನಾನು, ಯಾಕಂದರೆ ನಾವು ಎಲ್ಲದಕ್ಕೆ ಶುಗರ್ ಹಾಕ್ತೀವಿ ತಾನೆ, ಶುಗರ್ ಆ್ಯಡ್ ಮಾಡ್ತೀನಿ. ಇನ್ನೂ ಒಂದು ಮರ್ತೇವ್ರಿ, ಅದು ನಮ್ಮ ಮನ್ಯಾಗಿಲ್ಲ. ಏನಂದರೆ ಏನು ಟೆಸ್ಟ್ ಮಾಡಿರಿ, ಪುದೀನ ಹಾಕಿಲ್ರಿ ನಾನು, ಪುದೀನ ಇಲ್ಲ ನಮ್ಮ ಮನ್ಯಾಗ ಇವತ್ತು. ಪುದೀನ ಹಾಕಿದ್ರೆ ಚಟ್ನಿ ಭಾರಿ ಆಗುತ್ತೆ.
ನೋಡ್ಕೊಂಡು ಬರೋಣ. ನೋಡ್ರಿ ಹೇಗಾಗಿದೆ ಮಸಾಲೆ ಪಡ್ಡು. ಈ ಥರ ಬಂದಿದೆ ಮಸಾಲೆ ಪಡ್ಡು. ನೋಡ್ರಿ, ಹಿಂಗೆ ಬಡ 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 ಹೇಳ್ತಾವು. ಹೆಂಗಿದೆ ಮಸಾಲೆ ಪಡ್ಡು? ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೈಡಲ್ಲಿ ಯಾಕಂದರೆ ಸೈಡಲ್ಲಿ ಉರಿ ಹೋಗಿರ್ಲಲ್ಲ, ಅದು ಬೇಗ ಬೈದಿರಲ್ಲ. ನಾವು ಜರ ಚೆನ್ನಾಗಿ ಬಯಸ್ಬೇಕಾಗುತ್ತೆ ಒಂದೊಂದು ಮಾತ್ರ. ನೋಡಿ ಹೇಗಾಗಿದೆ ನಮ್ಮ ಮಸಾಲೆ ಪಡ್ಡು. ಚಟ್ನಿ ರೆಡಿ ಮಾಡ್ತಾಯಿದ್ದೀವಿ, ಬನ್ನಿ ನೋಡಿ. ಚಟ್ನಿ ಈ ಥರ ರೆಡಿ ರೆಡಿ ಆಯ್ತು ಚಟ್ನಿ. ಮಸಾಲೆ ಪಡ್ಡು ರೆಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ thank you so much. ತನ್ರಿ, bye bye bye. Road ಇಡು ಸೈಡ್ ಅವ್ರಿ. ಮನಾರ್ ಮ್ಯಾಗ ಮಾಡಿನಲ್ಲ. ಎಷ್ಟಕ್ಕಾಯ್ತು ಲಿಫ್ಟು? ಹಾಂ, ಜೀರೋಕಾದ್ರಿ ಲಿಫ್ಟು. ಬತ್ ನೋಡ್ರಿ ಲಿಫ್ಟು ಒಂಬತ್ತು ಒಂಬತ್ತಕ್ಕೆ. ಬಾಯ್ ಬಾಯ್ ಬಾಯ್.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ.